ಹಾಯ್ ಹಲೋ ನಮಸ್ಕಾರ, Karavali Malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ಅಪ್ಲೋಡ್ ಮಾಡಲು ಕಾರಣಾಂತರದಿಂದ ತುಂಬಾ ಲೇಟ್ ಆಯಿತು. ಇದು ಶಿವರಾತ್ರಿ ದಿನದಂದು ಮಾಡಿದಂತಹ ವ್ಲಾಗ್ ಇದು. ಅವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಚಂದನವನದವರು ರಂಗೋಲಿ ಸ್ಪರ್ಧೆಯ ಕಾರ್ಯಕ್ರಮವನ್ನು ಏರ್ಪಡಿಸಿದರು. ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಚಂದದ ಚುಕ್ಕಿಯ ಚಿತ್ತಾರವನ್ನು ತಮ್ಮ ಮನೆಯ ಅಂಗಳ ಮುಂದೆ ಬಿಡಿಸಿದ್ದಾರೆ. ಅವತ್ತಿನ ದಿನ ಸಣ್ಣದಾದ ಮನರಂಜನಾ ಕಾರ್ಯಕ್ರಮ ಇತ್ತು. ಅದರ ಸಣ್ಣದಾದ ಒಂದು ಝಲಕ್ ನಿಮ್ಮ ಮುಂದೆ.
ಬರಬೇಕು ತಂಗಿ ಮದುವಿಗೆ, ಬರಬೇಕು ತಂಗಿ ಮದುವಿಗೆ. ಅಂಗ್ಲ ಗುಡಿಸೋರಿಲ್ಲ, ಅಂಗ್ಲ ತೆಗೆಯೋರಿಲ್ಲ, ಹೆಂಗೆ ಬರಲಣ್ಣ ಮದುವಿಗೆ, ಹೆಂಗೆ ಬರಲಣ್ಣ ಮದುವಿಗೆ.
ಅಂಗ್ಲ ಗುಡಿಸೋರಿಲ್ಲ, ಗಂಜ್ಲ ತೆಗೆಯೋರಿಲ್ಲ, ಹೆಂಗೆ ಬರಲಣ್ಣ, ಹೆಂಗೆ ಬರಲಣ್ಣ ಮದುವಿಗೆ.
ಗದುಗಿನ ಗವಾಯಿ ಗಿರಿಶಿಖರ ಬೆಟ್ಟದಾಚೆ ತಾ ಬೆಳೆದು ನಿಂತನು ಪುಟ್ಟ ರಾಜ ಕವಿ ಪ್ರಭಾಕರ. ರಾಮ ಆನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭಯ ಭಯ ಹರಣ ವಂದಿತ ಚರಣ, ಭಯ ಭಯ ಹರಣ ವಂದಿತ ಚರಣ, ರಘುಕುಲ ಭೂಷಣ ರಾಜೀವಲೋಚನ, ರಘುಕುಲ ಭೂಷಣ ರಾಜೀವಲೋಚನ. Hop hop. I saw little ears go flop, flop, flop. I saw little ears
ಕೊಡುವ ನರಸಿಂಹ ಮಂತ್ರವೊಂದಿರಲು ಸಾಕು. ಶಿಶುವಾದ ಪ್ರಹ್ಲಾದನ ಬಾಧೆ ಬಿಡಿಸಿದ ಮಂತ್ರ, ವಸುದೆಯೊಳು ಪಾತಕಿಗಳ ಇರುವ ಮಂತ್ರ.
ಜೋರಾಗಿ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸೋಣ. ಕಾರ್ಯಕ್ರಮ ಶುರು ಮಾಡೋಣ ಇವಾಗ.
ಎಲ್ಲರಿಗೂ ಮೊದಲನೇದಾಗಿ ಅಭಿನಂದನೆಗಳು. ಆ, ಈಗ ಜಾವಗಲ್ ಮತ್ತೆ ಸಾಧ್ವಿ ಜಾವಗಲ್ ಅವರಿಂದ.
ಆಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸತಂ ಸರ್ವವಂ ಜ್ಞಾನಗಮ್ಯಂ ಮುನಿಧ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ. ಪರಬ್ರಹ್ಮರೂಪಂ ಗಣೇಶ.
ನಾವು ಈ ಇದ್ರ ಕಾರ್ಯಕ್ರಮದ ಪ್ರಕಾರ ಅಂದ್ರೆ ಆ, ಶಿವರಾತ್ರಿ ಪ್ರಯುಕ್ತ ನಾವಿದೆಲ್ಲ ಪ್ರೋಗ್ರಾಮ್ ಮಾಡೋಣ ಅಂತ ಹೇಳಿ ಎಲ್ಲ ಪ್ಲಾನ್ ಮಾಡಿದ್ದು ಹೌದು. ಆದ್ರೆ ಇವತ್ತು ಇನ್ನೊಂದು ವಿಶೇಷ ದಿನ, ಯಾರಿಗಾರು ಗೊತ್ತಾ? ಆ ಹೆಣ್ಮಕ್ಳೆಲ್ಲ ಈ ಕಡೆಗೆ ಬನ್ನಿ, ಹೆಣ್ಮಕ್ಳೆಲ್ಲ ಈ ಕಡೆಗೆ ಬನ್ನಿ, ಹೆಣ್ಮಕ್ಳೆಲ್ಲ ಈ ಕಡೆ ಬನ್ನಿ, ಸಣ್ಣವರು.
ಉಮಾ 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 ಅಂದ್ರೆ ಗೌರಿ ಪಾರ್ವತಿಗೆ ಇನ್ನೊಂದು ಹೆಸರು ಉಮನ್ ಗಂಡ ಅಲ್ವಾ? ಉಮನ್ ಗಂಡಕ್ಕೂ ವುಮನ್ಸ್ ಡೇಗೂ ತುಂಬಾ ಹತ್ರದ ಅಂತ ಇರುವಂತ ಪ್ರಾಸ. ಹಾಗಾಗಿ ಎರಡು ಒಟ್ಟಿಗೆ ಬಂದಿದೆ ಇವತ್ತು. ಹಾಗಾಗಿ ವಿಶೇಷವಾಗಿ ಹೆಣ್ಮಕ್ಳಿಗೆ ವುಮನ್ಸ್ ಡೇದ ಶುಭಾಶಯಗಳು. ಹಾ, ಇವತ್ತು ಬೆಳಿಗ್ಗೆ ಎಲ್ಲರೂ ತುಂಬಾ ಸಂಭ್ರಮವಾಗಿತ್ತು. ಆಕ್ಚುಲಿ ಹೇಳ್ಬೇಕಂದ್ರೆ ಈಗ ರಂಗೋಲಿ ಸ್ಪರ್ಧೆ ವಿಚಾರವಾಗಿ ನಾವು ಮಾತಾಡಿದಾಗ ನಮಗೆ ಬಂದಿದ್ದ ಪ್ರತಿಕ್ರಿಯೆ ತುಂಬಾ ನೀರಸವಾಗಿತ್ತು. ಒಂದಿಬ್ರು ಮೂರು ಜನ ನಾವು ಹಾಕ್ತೀವಿ, ನನಗ್ ಬರಲ್ಲ, ಅಯ್ಯೋ ನಂಗೆ ರಂಗೋಲಿ ಹಾಕಿ ಗೊತ್ತಿಲ್ಲ ಅಂತೆಲ್ಲ ಹೇಳಕ್ ಶುರು ಮಾಡಿದ್ರು. ಅರೆ ಅರೆ ಇದೇನಪ್ಪ ಶಾಲಿನಿ ಹತ್ರ ಮಾತಾಡ್ತಾ ಇದ್ದೆ, ಇಲ್ಲಪ್ಪ ಇದು ಆಗೋದಿಲ್ಲ, ಕ್ಯಾನ್ಸಲ್ ಮಾಡ್ಬಿಡೋಣ. ಇಬ್ರು ಮೂರು ಜನಕ್ಕೆ ಹಾಕಿದ್ರೆ ಅವ್ರಿಗೆ ಫಸ್ಟ್ ಸೆಕೆಂಡ್ ಥರ್ಡ್ ಹೆಂಗ್ ಕೊಡೋದು? ಕೊನೆಗೆ ಅದು ಕೊನೆಯಲ್ಲಿ ಹೇಗಾಯ್ತು ಅಂದ್ರೆ ನಾವು ಅನ್ಕೊಂಡಿದ್ದು ನಾಲ್ಕೇನೆ, ಆದ್ರೆ ಬಂದಿತ್ತು ಹದಿನಾರು ರಂಗೋಲಿಗಳು. ಅದಕ್ಕೆ ನಿಜವಾಗ್ಲೂ ತುಂಬಾ ಒಂಥರ ಭಾರಿ ಖುಷಿ ಆಯ್ತು. ಇವತ್ತಿನ ದಿವಸ ಬಂದಂತಹ ಅವರು ಜಡ್ಜಸ್ ಕೂಡ ತುಂಬಾ ಖುಷಿಯಾಗಿತ್ತು. ಅವರೆಲ್ಲ ಯಾವ್ದೋ ಈಗ ನೀವೆಲ್ಲ ಹಾಕ್ತಾ ಇರೋ ರಂಗೋಲಿಗಳನ್ನ ನೋಡ್ತಾ ಇದ್ರೆ ಯಾವ್ದೋ ತೇರ್ ಬರುತ್ತೆ ಇಲ್ಲಿ, ಯಾವ್ದೋ ಪಲ್ಲಕ್ಕಿ ಉತ್ಸವ ಬರುತ್ತೆ ಅನ್ನೋಷ್ಟು ಚೆನ್ನಾಗಿತ್ತು. ಹಾಕೋಣ ಅನ್ನೋಂಥದ್ದು ಅದೊಂದೇ ಇರ್ಲಿಲ್ಲ. ನಾನ್ ನಿನಗೆ ಹೆಲ್ಪ್ ಮಾಡ್ತೀನಿ, ನೀನ್ ನನಗೆ ಹೆಲ್ಪ್ ಮಾಡ್ತೀನಿ, ನಿಮ್ಮನೆಗೆ ರಂಗೋಲಿ ನಾನ್ ಹಾಕ್ಕೊಡ್ತೀನಿ, ಈ ಕಲರ್ ನಿನಗ್ ಕೊಡ್ತೀನಿ, ಈ ಬಗ್ಗೆ ಮಾತಾಡ್ತೀನಿ ಅನ್ನೋದು ಇದೆಯಲ್ಲ, ಈ ಒಂದು ಸಹಯೋಗ ಅಂತ ಕರೀತಾರೆ. ಈ ಸಹಯೋಗ ತುಂಬಾ ಚೆನ್ನಾಗಿತ್ತು. ಮುಖ್ಯವಾಗಿ ಈ ಸ್ಪರ್ಧೆ ಮೂಲಕ ನಾವು ಅದನ್ನೇ ಸಾಧನೆ ಮಾಡಬೇಕಾಗಿತ್ತು. ನಮ್ಮ ನಮ್ಮ ಉದ್ದೇಶ ಇದ್ದಿದ್ದೇ ಅದು, ನಮ್ಮ ನಡುವೆ ಒಂದು ಒಳ್ಳೆಯ ಸಹಯೋಗ ಇರಬೇಕು ಅನ್ನೋದು. ಅದು ನಿಜವಾಗಿ ನನ್ನ ಪ್ರಕಾರ ನನ್ನ ಅಭಿಪ್ರಾಯ ಇದೇನೆ, ಇವತ್ತು ಅದನ್ನು ನಾವು ಅಚೀವ್ ಮಾಡಿದ್ವಿ, ಸಾಧನೆ ಮಾಡಿದ್ವಿ ಅಂತ ಒಂದು ನನ್ನ ಅಭಿಪ್ರಾಯ. ಆ ಇಷ್ಟೊಂದು ಚೆನ್ನಾಗಿ ರಂಗೋಲಿಗಳು ಮನೆಯಿಂದ ಆಚೆ ಬರ್ತವೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ತುಂಬಾ ನಿಜವಾಗಿ ಹೇಳ್ಬೇಕಂದ್ರೆ ಚಂದ ಚಂದವಾಗಿರೋ ರಂಗೋಲಿ, ತುಂಬಾ ಕಷ್ಟಪಟ್ಟಿದ್ದೀರಾ. ಬಹುಮಾನವಾಗಿ ಶ್ರೀಮತಿ ಕುಮಾರಿ ಅವರು ಪಡ್ಕೊಂಡಿರ್ತಾರೆ. ಅವರಿಗೆ ದಯವಿಟ್ಟು ಅಂದ್ಬಿಟ್ಟು ಕುಮಾರಿ ಅವರಿಗೆ ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಅವರ ಅಭಿನಂದಿಸೋಣ. ಮೂರನೇ ಬಹುಮಾನ ಇದು ಭಾರಿ ಕಷ್ಟದ್ದಾಗೋಯ್ತು. ಎರಡನೇ ಬಹುಮಾನ ನಮಗೆ ಯಾರಿಗೆ ಕೊಡೋದು? ಒಂದೇ ಇಬ್ರು ಶೇರ್ ಮಾಡ್ಕೋತಾ ಇದ್ದಾರೆ, ಒಂದೇ ಮನೆಯವರು ಶೇರ್ ಮಾಡ್ಕೋತಾ ಇದ್ದಾರೆ, ಒಂದೇ ಮನೆಯ ಅತ್ತೆ ಸೊಸೆ ಶೇರ್ ಮಾಡ್ಕೋತಾ ಇದ್ದಾರೆ. ವೀಣಾ ಮತ್ತು ಚೆನ್ನಮ್ಮ ಅವರು ಒಂದು ಎರಡನೇ ಬಹುಮಾನವನ್ನ ಪಡ್ಕೊಳ್ಬೇಕು. ದಯವಿಟ್ಟು ಬನ್ನಿ. ಹಾ, ಎರಡನೇ ಬಹುಮಾನ ವೀಣಾ ಮತ್ತು ಚೆನ್ನಮ್ಮ ಅವರಿಗೆ. ಎರಡನೇ ಬಹುಮಾನವನ್ನ ಕೊಡುವಂತ ಸಂದರ್ಭ ನಿಮಗೆ ಯಾರು ಯಾರಿಗೆ ಹೋಗಿರ್ಬೋದು ಅಂತ ನಿಮಗೆ ಅನ್ಸುತ್ತೆ? ವಿಜೇತರನ್ನ ಅನೌನ್ಸ್ ಮಾಡುವಂತ ಸಂದರ್ಭ. ನಿಮ್ಮೆಲ್ಲರ ಊಹೆ ಸರಿಯಾಗಿ ಇದೆ. ಮಾನ್ಯ ಮೊದಲನೇ ಬಹುಮಾನ ಮಾನ್ಯಕ್ಕೆ, ಮಾನ್ಯ ಮತ್ತೆ ಪೂಜಾ. ಅರಳಿ ಮರದಲ್ಲಿ ತಳಿದೊಳಗೆ ಎರಡಲೆ, ಅರಳಿ ಮರದಡಿ ತಳಿದೊಳಗೆ ಎರಡಲೆ, ಅರಳಿ ಮರದಡಿ ತಳಿದೊಳ ಎರಡಲೆ. ಅಪ್ಪನ, ತಾಯಿಯ, ಅಣ್ಣನ, ತಂಗಿಯ ಮಗಳು ನಿಮಗೆ ಅವರವರೇ.
ಅಪ್ಪನ ತಾಯಿಯ ನಿಮ್ಗಲ್ಲ, ಅಪ್ಪನ ತಾಯಿಯ ಅಣ್ಣನ ತಂಗಿಯ ಮಗಳು ನಿಮಗೆ ಏನ ಮಗಳಿಗೆ ಏನಾಗ್ತಾರೆ ನಿಮ್ಗೆ? ಹಾ, ಇದು ಅಲ್ಲ. ಚಪ್ಪಾಳೆ ಮೂಲಕ ಅಭಿನಂದನೆ ಮಾಡೋಣ.
Wait wait wait, ಇದು ಟ್ರಯಲ್ ಮಾಡಿದಷ್ಟೇ.
ಚೆನ್ನಾಗಿ ಚೆನ್ನಾಗಿ ಕೂತಿದ್ದಾರೆ, ಕೂತಿದಾರಾ?
ಇಲ್ಲೊಂದು ಆಟನ ಆಡಿಸಿದ್ರು. ಇಲ್ಲಿ ನಮ್ಮ ಲೈನ್ ಇದೆ ಅಲ್ಲ, ಅದರಲ್ಲಿ ಇರುವಂತಹ ಮನೆಯ ನಂಬರ್ನ ಹೇಳ್ತಾರೆ.
ನೋಡೋಣ ಕೂತಿದಾರ ಇಲ್ಲ ಅಂತ. ಈಗ ನಾನೇನ್ ಮಾಡ್ತೀನಿ ಅಂದ್ರೆ,
ಅದರಲ್ಲಿ ಆ ನಂಬರ್ ಹೇಳಿದ ತಕ್ಷಣ ಆ ಮನೆ ನಂಬರ್ ಯಾರಿಗೆ ಸಂಬಂಧಪಟ್ಟಿದ್ದು, ಆ ಮನೆ ಓನರ ಹೆಸರನ್ನು ಹೇಳಬೇಕು.
ಇದು ನೂರ ಐವತ್ತ ಏಳನೇ ನೂರ ಐವತ್ತೆಂಟನೇ ಸೈಟ್ ನೀವು ಕೂತಿರೋದು, ಈ ಕಾರ್ನರ್ ಸೈಟ್.
ಇದು ನಂಗೆ ತುಂಬ ಇಷ್ಟ ಆಯಿತು. ಇದು ಪಾ ಆಟದ ಜೊತೆಗೆ ಪಾಠನ ಮಾಡ್ತಾರಲ್ಲ, ಆ ಥರ ಇತ್ತು ಈ ಆಟ.
ಇದು ಕೊನೆಗೆ, ಇದು ಲಾಸ್ಟ್ ಸೈಟ್ ಈ ಬ್ಲಾಕ್.
ಇದರಿಂದ ಒಬ್ರಿಗೊಬ್ರು ಪರಿಚಯನೂ ಆಗುತ್ತೆ.
ಹಾ,
ಯಾರಿಗಾದರೂ ಪರಿಚಯ ಇಲ್ಲ ಅಂದರೆ ನಾವು ಪರಿಚಯ ಮಾಡ್ಕೋಬೋದಿತ್ತು ಈ ಆಟದಿಂದ.
ಅಲ್ಲ,
ನಮ್ದಲ್ಲ.
ಇಲ್ಲ, ಹೆಸರು ಅವ್ರ ಪಕ್ಕದಲ್ಲಿರೋರ್ನ ನೀವು ಫಸ್ಟ್ ಬದಿ ಹಾಕೋದು, ಅವ್ರನ್ನ ಅವ್ರು ಬರೀ ಹೇಳ್ಕೊಡ್ತಾರ ಅವ್ರು. ಕರೆಕ್ಟ್ ಆಗಿರೋ ಆನ್ಸರ್ ಏನೋ ಕುಮಾರಿ ಆಂಟಿ ಅವ್ರ ಮನೆ ಮೇಲೆ ಕೆಳಗೆ ಎರಡು ಇದೆ, ಬಟ್ ಕುಮಾರಿ ಆಂಟಿ ಅವ್ರ ಮನೆ. ಓಕೆ, ಗುಡ್. ಸೊ ಮೂರು ಚಾಯ್ಸ್ ಕೊಡ್ತೀವಿ, ಓಕೆನಾ? ಆಟ ಆಡೋಣ, ಎಲ್ಲರೂ ಬನ್ನಿ. ದೊಡ್ಡವರು ಸೇರ್ಕೋಬೇಕು, ಚಿಕ್ಕವರು ಸೇರ್ಕೋಬೇಕು, ಎಲ್ಲ ಸೇರ್ಕೋಬೇಕು. ಎಲ್ಲ ಕ್ಯೂನಲ್ಲಿ ನಿಂತ್ಕೊಳ್ಳಿ, ಕ್ಯೂನಲ್ಲಿ ನಿಂತ್ಕೊಳ್ಳಿ.
ಆ ನೀನು ಬಕೆಟ್ ಒಳಗಡೆ ಹಾಕು, ಬಕೆಟ್ ಒಳಗಡೆ ಹಾಕು. ಬಕೆಟ್ ನೋಡು
ಉಳಿದವರೆಲ್ಲ ಚಪ್ಪಾಳೆ ತಟ್ಟಬೇಕು ಆ ಮಕ್ಕಳಿಗೆ, ಎನ್ಕರೇಜ್ ಮಾಡೋಣ ಮಕ್ಕಳಿಗೆ.
ಚಿಂಟು, ಬಕ್ ಬಕೆಟ್ ನೋಡು, ಬಕೆಟ್
ಹಾಕ ಹಾಕ ಹಾಕ, ಆಯ್ತು.
ಬಕೆಟ್ ಒಳಗಡೆ ಹಾಕು.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಬಕೆಟ್ ಬಕೆಟ್ ನೋಡು.
ಹಾ, ಬಾ ಈ ಕಡೆ ಬಾ, ಈ ಕಡೆ ಬಾ ನೀನು.
ಮೂರು ಸಲ.
ತುಂಬಾ ಖುಷಿಯಿಂದ ಭಾಗವಹಿಸಿದಂತ ಎಲ್ಲರಿಗೂ ಆತ್ಮೀಯ ಧನ್ಯವಾದಗಳು. ನಾವು ಹೀಗೆ ಕಾರ್ಯಕ್ರಮಗಳನ್ನ ಕಂಡಕ್ಟ್ ಮಾಡ್ತಾನೆ ಇರ್ತೀವಿ. ಸೊ ಚಂದನವನ ರಸ್ತೆಯವರೇ ಆಗಿರ್ಬೇಕು ಅಂತೇನಿಲ್ಲ, ಅತಿಥಿಗಳಾಗಿ ಪಕ್ಕ ಪಕ್ಕದ ರಸ್ತೆಯವರು ಬಂದಿದ್ದೀರಿ, ಆಯ್ತಾ? ಎಲ್ಲರೂ ಎಲ್ಲರಿಗೂ ಆತ್ಮೀಯ ಧನ್ಯವಾದಗಳು.
ನೋಡಿದ್ರಲ್ಲ ಫ್ರೆಂಡ್ಸ್, ಚಂದನವನದ ಜನರ ಒಗ್ಗಟ್ಟು ಹೇಗಿದೆ ಅಂತ.
ಮುಂದಿನ ಎಲ್ಲಾ ಕಾರ್ಯಕ್ರಮಗಳಿಗೂ ನಿಮ್ಮ ನಿಮ್ಮ ಮನೆಯವರು ಎಲ್ಲರನ್ನೂ ಭಾಗವಹಿಸೋ ಹಾಗೆ ಮಾಡಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ.
ನಾವು ಹೀಗೆ ಒಗ್ಗಟ್ಟಾಗಿ ಕಣ್- ನಿರಂತರವಾಗಿ ಚಂದನವನದ ಹೆಸರಿನಲ್ಲಿ ಮುಂದುವರಿಯೋಣ.
ಇನ್ನೊಂದು ಹೊಸದಾದ ವಿಡಿಯೋಂದಿಗೆ ಸಿಗುತ್ತೇನೆ.
ಎಲ್ಲರಿಗೂ ಆತ್ಮೀಯ ಧನ್ಯವಾದಗಳು.
Bye bye, take care, thank you friends.
ಶುಭರಾತ್ರಿ. ಆ, ಮಹಾಶಿವರಾತ್ರಿ ಇನ್ನೂ ಜಾಗರಣೆ ಮಾಡೋರು ಮಾಡಿ, ಸಿನಿಮಾ ಗಿನ್ಮಾ ನೋಡೋರು ನೋಡಿ, ಆಯ್ತಾ? ಮನೆಯಲ್ಲಿ, ಆಯ್ತಾ? ಬೆಳಗ್ಗೆ ಸಿಗೋಣಂತೆ. ಎಲ್ಲರಿಗೂ ಆತ್ಮೀಯ ಧನ್ಯವಾದಗಳು. Thanks, thank you everybody.
Thank you sir. ನಿಮಗೂ ಕೂಡ ಅರುಣ್ ಸರ್ ಧನ್ಯವಾದಗಳು.